ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಸುತ್ತಮುತ್ತಲಿನಲ್ಲಿರುವ ಪ್ರದೇಶವಾದ ಕಂದಾವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ತೀವ್ರ ಮಳೆಯಿಂದಾಗಿ ಹಾಗೂ ವಿಮಾನ ನಿಲ್ದಾಣದಿಂದ ಹರಿಯುತ್ತಿರುವ ಮಳೆ ನೀರಿನಿಂದಾಗಿ ಸಮಸ್ಯೆ ಉಂಟಾಗಿರುವ ವಸತಿ ಪ್ರದೇಶಗಳಿಗೆ ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ವೈ ಭರತ್ ಶೆಟ್ಟಿಯವರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದರು.
ಈಗಾಗಲೇ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಅಧಿಕಾರಿಗಳೊಂದಿಗೆ ಹಾಗೂ ಅದಾನಿ ಅಧಿಕಾರಿಗಳೊಂದಿಗೆ ಮಂಗಳೂರು ವಿಮಾನ ನಿಲ್ದಾಣದಿಂದ ಜನವಸತಿ ಪ್ರದೇಶಗಳಿಗೆ ಹರಿಯುತ್ತಿರುವ ಮಳೆ ನೀರಿನಿಂದ ಉಂಟಾಗುತ್ತಿರುವ ಸಮಸ್ಯೆಯ ಪರಿಹಾರಕ್ಕಾಗಿ ಮುಲ್ಕಿ ಮೂಡುಬಿದ್ರೆ ಶಾಸಕರಾದ ಉಮಾನಾಥ್ ಕೋಟ್ಯಾನ್ ಹಾಗೂ ಸ್ಥಳೀಯರ ಉಪಸ್ಥಿತಿಯಲ್ಲಿ ಸಭೆ ನಡೆಸಲಾಗಿತ್ತು. ಈ ಸಭೆಯಲ್ಲಿ ಸಾರ್ವಜನಿಕರಿಗೆ ಆಗುತ್ತಿರುವ ತೊಂದರೆಯ ಪರಿಹಾರಕ್ಕಾಗಿ ಕ್ರಮಗಳನ್ನು ಕೈಗೊಳ್ಳುವ ಬಗ್ಗೆ ಚರ್ಚಿಸಲಾಗಿದೆ. ಕಳೆದ ಅನೇಕ ವರ್ಷಗಳಿಂದ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಸುತ್ತಮುತ್ತಲಿನ ಜನವಸತಿ ಪ್ರದೇಶಗಳಲ್ಲಿ ವಿಮಾನ ನಿಲ್ದಾಣದಿಂದ ಸರಿಯಾದ ಕ್ರಮಗಳಿಲ್ಲದೆ ಹರಿಯುತ್ತಿರುವ ಮಳೆ ನೀರಿನಿಂದಾಗಿ ಸಮಸ್ಯೆ ಉಂಟಾಗುತ್ತಿದೆ.
ನೀರು ಬರಂಗ
ನೀರು ಪೂರ ಐಟ್ ಪೋಡು ಅವಳ ಜಾಗ ಆ ಜಾಗ ಪೊಸಿಷನ್ ಅಗೆಲ ಇರೆಗ್
ಸಪುರ
ನಡುಟು ಅಗಲ ಅಕುಲ ಅಗೆಲ ಮಂತೊಂದೇರು ಗೊತ್ತಂడి.
ಅಕುಲು ಬೋರ್ಡ್ ಮಲ್ದೇರು ಅವು
ಹಾ ಉಲಾಯ್ಡು ಮಾತ್ರ ಉಲಾಯ್ಡು ಅವಳ ಅವು ಸ್ಟೇಟ್ ಇತ್ತು ಅವೇನು ಫುಲ್ ಟರ್ನ್ ಕೊಡ್ತೀವಿ.
ಹುಲ್ಲು ದೆತ್ತು ನಂಗೆ
ಅವ್ಲು ಅಕ್ಲೆ ಲೆಪ್ಪೊಡು ಅಕ್ಲೆ ತೋಚ್ಪೋಡು ನಮ್ಮ ನಡತ ಮಲ್ತೇರು ಅಕ್ಲೆ ಇಂದು ವಿಷಯದ ಅದನ್ನು ಮುರಣಿ ಎಕ್ಸ್ಪ್ಲೇನ್ ಮಲ್ತೇರು.
ಇದರ ಶಾಶ್ವತ ಪರಿಹಾರಕ್ಕಾಗಿ ಉತ್ತಮ ಕಾಂಕ್ರೀಟ್ ತೋಡುಗಳ ನಿರ್ಮಾಣವಾಗಿ ರಾಜಕಾಲುವೆಗೆ ಮಳೆ ನೀರನ್ನು ಸಂಪರ್ಕಿಸುವ ಕಾರ್ಯವಾಗಬೇಕು. ಈ ಕುರಿತು ಆದಷ್ಟು ಬೇಗ ನಿರ್ಣಯ ಕೈಗೊಳ್ಳುವಂತೆ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇವೆ ಎಂದು ಶಾಸಕರು ಮಾಧ್ಯಮಗಳಿಗೆ ತಿಳಿಸಿದರು.
ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಅದರ ಸುತ್ತಮುತ್ತಲಿರುವ ಪ್ರದೇಶದಲ್ಲಿ ಈಗ ನಾವು ಕಂದಾವರ ಗ್ರಾಮ ಪಂಚಾಯತಿಯ ಕೊಳಂಬೆ ಗ್ರಾಮದ ಕುಣಿಲೆ ಹೊಸಮನೆ ಬಳಿ ಇದ್ದೇವೆ. ಇಲ್ಲಿ 10 ಹಲವಾರು ಕಡೆ ಸುತ್ತಮುತ್ತ ಮೇಲಿಂದ ಬರುವಂಥ ನೀರೇನಿದೆ, ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ಬರುವಂಥ ನೀರೇನಿದೆ, ಅದಕ್ಕೂ ದಿಕ್ಕು ದಿಸೆಯಲ್ಲಿದೆ ಎಲ್ಲ ಕಡೆ ಹೋಗಿ ಕೆಲವು ಕಡೆ ಮನೆಯೊಳಗೆಲ್ಲ ನೀರು ಬಂದು ಹಲವಾರು ವರ್ಷಗಳಿಂದ ಈ ಸಮಸ್ಯೆ ಇದ್ದೇ ಇದೆ. ಮೊನ್ನೆ ನಾವು ಮಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ನ ಅಧಿಕಾರಿಗಳೊಂದಿಗೆ ಮತ್ತು ಅದಾನಿ ಅಧಿಕಾರಿಗಳೊಂದಿಗೆ ಮತ್ತು DC ಆಫೀಸ್ನ ಅಧಿಕಾರಿಗಳೊಂದಿಗೆ ಒಂದು ರೌಂಡ್ ಮಾತುಕತೆ ಆಗಿದೆ. ಎಲ್ಲೆಲ್ಲಿ ನೀರೆಲ್ಲ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ಕೆಳಗೆ ಬರ್ತಾಯಿದೆ, ಒಂದು 10-15 ಜಾಗದಲ್ಲಿ ಎಲ್ಲಿ ಕೆಳಗೆ ಬರ್ತಾಯಿದೆ, ಅದಕ್ಕೆ ಸರಿಯಾದ ವ್ಯವಸ್ಥೆ ಅಂದರೆ ಒಳ್ಳೆ ರೀತಿಯ ಕಾಂಕ್ರೀಟ್ನ ತೋಡು ಮಾಡಿ ಅದನ್ನು ರಾಜಕಾಲುವೆಗೆ ಮೂಲಕ ನದಿಗೆ ಹರಿಸುವಂಥ ಪ್ರಯತ್ನ ಮಾಡಿದರೆ ಮಾತ್ರ ಇಲ್ಲಿ ಜನರಿಗೆ ತೊಂದರೆ ಆಗುವುದನ್ನು ತಪ್ಪಿಸಲಿಕ್ಕೆ ಸಾಧ್ಯ. ಆ ವಿಷಯದಲ್ಲಿ ಬಹುಶಃ ಉಮಾನಾಥ್ ಕೋಟ್ಯಾನ್ ಅವರು ಯಾರಿದ್ದಾರೆ ಮತ್ತು ನನ್ನ ಕ್ಷೇತ್ರ, ಎರಡು ಕ್ಷೇತ್ರ ಆಚೆ ಈಚೆ ಬರ್ತದೆ. ಉಮಾನಾಥ್ ಕೋಟ್ಯಾನ್ ಅವರ ಕ್ಷೇತ್ರದಿಂದ ಮತ್ತು ನನ್ನ ಕ್ಷೇತ್ರದಿಂದ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತ ಕೆಲವು ಸಾರ್ವಜನಿಕರನ್ನ ಮತ್ತು ಸರ್ಕಾರಿ ಅಧಿಕಾರಿಗಳನ್ನ ಸೇರಿಸಿ ಒಂದು ಕಮಿಟಿಯನ್ನು ಮಾಡಿ NITK ಮೂಲಕ ಒಂದು ಸರ್ವೆ ಆಗಿದೆ ಇವಾಗಲೇ. ಆ ಸರ್ವೆ ಮೂಲಕ ಎಲ್ಲೆಲ್ಲಿ ಯಾವ ರೀತಿಯ ಕಾಮಗಾರಿಗಳಾದರೆ ಇದನ್ನ ಸರಿಪಡಿಸ್ಬೋದು ಈ ಸಮಸ್ಯೆ ಅನ್ನುವಂಥ ಮಾಹಿತಿಯನ್ನು ಸಹ NITK ಅಧಿಕಾರಿಗಳು ನಮ್ಮ ಏರ್ಪೋರ್ಟ್ನವರಿಗೆ ಕೊಟ್ಟಿರ್ತಾರೆ. DC ಅವರ ಮುಂದಾಳತ್ವದಲ್ಲಿ ಮುಂದೆ ಇಟ್ಕೊಂಡು ನಾನು ಮತ್ತು ಉಮಾನಾಥ್ ಕೋಟ್ಯಾನ್ ಅವರು ಈ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಬೇಗನೆ ಮಾಡಬೇಕಂತ ಒತ್ತಡವನ್ನು ಸಹ ನಾವು ಅಡ್ಮಿನಿಸ್ಟ್ರೇಷನ್, ಕರ್ನಾಟಕ ಸರ್ಕಾರ ಮತ್ತು ಮಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ನ ಅಧಿಕಾರಿಗಳಿಗೆ ನಾವು ಸೂಚನೆಯನ್ನು ಕೊಟ್ಟಿರ್ತೇವೆ. ಯಾಕಂದರೆ ಪ್ರತಿ ಮಳೆಗಾಲದಲ್ಲಿ ಸಹ ಇದೊಂದು ನಮಗೆ ಪ್ರತಿ ಮಳೆಗಾಲ ಇರುವಂಥ ಒಂದು ಸಮಸ್ಯೆ. ಇದಕ್ಕೆ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಬೇಕೆಂಬ ಪ್ರಯತ್ನವನ್ನು ನಾವು ಸಹ ಮಾಡ್ತಾ ಇದ್ದೇವೆ. ಅದಕ್ಕೆ ಬೇಕಾಗುವಂಥ ಹಣದ ವ್ಯವಸ್ಥೆ ಇರುವ ಅನುದಾನದ ವ್ಯವಸ್ಥೆ ಅಂತ ಸರ್ಕಾರ ಮತ್ತು ಅದಾನಿ ಇರ್ಬೋದು ಅಥವಾ ಮಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ನವ್ರು ಇರ್ಬೋದು, ಎಲ್ಲರೂ ಸಹ ಸೇರಿ ಕೈ ಜೋಡಿಸಿ ಈ ಒಂದು ಸಮಸ್ಯೆಗೆ ಜನರಿಗೆ ಶಾಶ್ವತ ಪರಿಹಾರವನ್ನು ಕೊಡಬೇಕೆಂಬ ಒತ್ತಡವನ್ನು ನಾವು ಹೇರಿದ್ದೇವೆ. ಅದನ್ನು ಕಾರ್ಯಗತ ಮಾಡುವಂಥ ದೃಷ್ಟಿಯಲ್ಲಿ ಆದಷ್ಟು ಬೇಗ ಈ ಕೆಲಸವನ್ನು ಮುಗಿಸಬೇಕು ಅನ್ನುವಂಥ ಒತ್ತಡವನ್ನು ಸಹ ನಾನು ಮತ್ತು ನಮ್ಮ ಶಾಸಕ ಮಿತ್ರ ಅಂತ ಉಮಾನಾಥ್ ಕೋಟ್ಯಾನ್ ಅವರು ಸಹ ಮತ್ತೊಮ್ಮೆ ಇವರನ್ನ ಭೇಟಿಯಾಗಿ DC ಮತ್ತು ಅಧಿಕಾರಿಗಳನ್ನ ಭೇಟಿಯಾಗಲಿಕ್ಕಿದ್ದೇವೆ.
ಈ ವೇಳೆ ಕಂದಾವರ ಪಂಚಾಯತ್ ಭಾಗದಲ್ಲಿ ಅತೀವ ಮಳೆಯಿಂದಾಗಿ ತೊಂದರೆ ಉಂಟಾದ ವಿವಿಧ ಪ್ರದೇಶಗಳಿಗೆ ಶಾಸಕರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಶೀಘ್ರವಾಗಿ ಸಮಸ್ಯೆ ಬಗೆಹರಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ನಮಸ್ತೆ. ಇಂಚ ಪೋಂದುಂಡು ಅವು ಪಿರದ ಮೈಟ್ ಇಂಚ ಅಂಚ ಅವು ಬೆಂಡಾಪುಂಡು ಅದು ದಿಕ್ಕಾದ. ಎಜ್ಜುಂಡತ ಎಜ್ಜುಡು ಇಲ್ಲುಂಡ.
ಎಜ್ಜಿಡಿಜ್ಜಿ ಎಜ್ಜಿಡಿಜ್ಜಿ ಸರ್. ಅವು ತಾರೆ ಉಂಡತೆ ಅವನು ಅಲ್ಲಿ ಮಲ್ಲ ಮಲ್ಲ ತಾರೆ.
ಅವಳು ಬಂಡ್ ಉಂಟು ಪಾದ ಉಂಟು. ಸೈಡ್ ಬಿಟ್ಟು.
Sharath Salian, V4news, Mangaluru.